ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19 ಮತ್ತು 20ನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಬೆಳಗ್ಗೆನೆ ನಿಮಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ನಿನ್ನೆನೂ ಕೂಡ ಸಭೆ ನಡೆದಿತ್ತು, ಗೊತ್ತಿರುವಂತಹ ವಿಷಯ. ಸೊ ಹಾಗಾದ್ರೆ ಇಲ್ಲಿರ್ತಕ್ಕಂತಹ ಒಂದು ರಾಜಕಾರಣಿಗಳಾಗಿರಲಿ, ಒಟ್ಟಾರೆಯಾಗಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಮಾತುಕತೆ ಆಯಿತು? ಸೊ ಹಾಗಾದ್ರೆ ಗೃಹಲಕ್ಷ್ಮಿ 19 ಮತ್ತು 20ನೇ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ಈ ಕಂತುಗಳನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಏಪ್ರಿಲ್ ಕೂಡ ಎಂಡ್ ಆಯಿತು. 18ನೇ ಕಂತಿನ ಹಣ ಮಾತ್ರ ಕೇವಲ 18, ಒಂದು ಕಂತು ಮಾತ್ರ ಈ ಒಂದು ತಿಂಗಳಲ್ಲಿ ಹಾಕಿದ್ದಾರೆ. 19, 20, 21 ಟೋಟಲ್ 3 ಕಂತುಗಳನ್ನು ಮೇನಲ್ಲಿ ನಮ್ಮ ಖಾತೆಗಳಿಗೆ ಕೊಡಬೇಕಾಗತ್ತೆ ಸರ್ಕಾರ. ಹಾಗಾದರೆ ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ? ಈ ರೀತಿ ಯಾಕೆ ಸುಳ್ಳು ಮಾಹಿತಿ ಕೊಡ್ತಾ ಇದೆ? ಹಾಕ್ತೇವಂತ ಹೇಳ್ತದೆ, ಮತ್ತೆ ನಿಲ್ಲಿಸತ್ತೆ, ಮತ್ತೆ ಅಮೌಂಟ್ ಹಾಕೋದಿಲ್ಲ, ಬಿಡೋದಿಲ್ಲ, ಮತ್ತೆ ನಾವು ಈ ದಿನ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಸುದ್ದಿಯನ್ನು ಕೊಡುತ್ತೆ, ಮತ್ತೆ ಪೆಂಡಿಂಗ್ ಉಳಿಸುತ್ತೆ. ಈ ರೀತಿ ನಡೀತಾನೆ ಇದೆ. ಹಾಗಾದರೆ ನಿಮ್ಮ ಖಾತೆಗಳಿಗೆ ಹಣ ಬರುತ್ತಾ ಇಲ್ವಾ? ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗಿ ಕ್ಲಿಯರ್ ಆಗಬೇಕಾಗಿರುವಂತಹ ಒಂದು ಕಂತು. ಅದೇ ರೀತಿಯಾಗಿ 20ನೇ ಕಂತಿನ ಹಣ ಕೂಡ ಕ್ಲಿಯರ್ ಆಗಬೇಕಾಗಿತ್ತು. ಯಾಕಂದರೆ ಈ ಒಂದು 19, 20ನೇ ಕಂತಿನ ಹಣ ಅಂದರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಆಗಿರತ್ತೆ. ಈ ಏಪ್ರಿಲ್ನಲ್ಲಿ ಈ 2 ತಿಂಗಳ ಹಣ ಕ್ಲಿಯರ್ ಆಗಿತ್ತಪ್ಪ ಅಂತ ಅನ್ಕೊಳ್ಳಿ. ನೆಕ್ಸ್ಟು ಮೇನಲ್ಲಿ ಈ ಒಂದು ಏಪ್ರಿಲ್ ತಿಂಗಳ ಹಣವನ್ನು ನಾವು ಪಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಮೇನಲ್ಲಿ ಏಪ್ರಿಲ್ ತಿಂಗಳದು, ಜೂನ್ನಲ್ಲಿ ಮೇ ತಿಂಗಳದು, ಜುಲೈನಲ್ಲಿ ಜೂನ್ ತಿಂಗಳದು, ಈ ರೀತಿ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ನಾವು ಸರ್ಕಾರಿ ನೌಕರಸ್ಥರ ಪೇಮೆಂಟು ವೇತನ ಹೇಗೆ ಜಮಾ ಆಗ್ತಾ ಇತ್ತು ಆ ರೀತಿ ನಾವು ಪಡ್ಕೊಳ್ತಾ ಹೋಗ್ತಾ ಇರ್ಬೋದಾಗಿತ್ತು. ಆದರೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ಇಲ್ಲಿ ಒಂದು ಕಂತನ್ನು ಹಾಕಿ ಮತ್ತೆ 2 ಕಂತುಗಳನ್ನು ಪೆಂಡಿಂಗ್ ಉಳಿಸ್ತಾ ಇದೆ. ಈ ರೀತಿ ಮಾಡ್ತಾ ಹೋದರೆ ನಮಗೆ ಕ್ಲಿಯರಿಟಿ ಇಲ್ಲಿ ಸಿಗತ್ತೆ, ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆಯಾ, ಮತ್ತೆ ಹೊಸ ಬಜೆಟ್ ಅಂತ ಹೇಳ್ತಾ ಇದ್ರು ಅಂತ ನೀವು ಕೇಳ್ಬೋದು. ಹೌದು, ವರ್ಷದ ಹೊಸ ಬಜೆಟ್ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಸ್ಟಾರ್ಟ್ ಆಗತ್ತೆ, ಸ್ಟಾರ್ಟ್ ಆಗಿದೆ. 51,000 ಕೋಟಿ ಹಣವನ್ನ ಮೀಸಲು ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳಿಗಾಗಿ ಇಡ್ಲಾಗ್ತಾ ಇದೆ. ಆದ್ರೂ ಸಹಿತ ನಿಮ್ಮ ಖಾತೆಗಳಿಗೆ ಹಣ ಇನ್ನೂ ಕೂಡ ಹಾಕಿಲ್ಲಪ್ಪ ಅಂದ್ರೆ ನೀವು ಕಾಯ್ತಾ ಇದ್ದೀರಿ. ಇದು ಅಂದ್ರೆ ಇದು ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಬರ್ತಾ ಇದೆ. ಸೊ ಇದನ್ನೆಲ್ಲ ಕೂಡ ನೋಡಿದ್ರೆ ನಾವು ಹೀಗೆ ಅನಿಸುತ್ತೆ. ಈಗ ನೋಡಿ, ಯಾವುದೇ ಕಂತುಗಳನ್ನು ಕೂಡ ಹಾಕ್ತಾ ಇಲ್ಲ. ಇದನ್ನ ಗ್ಯಾರಂಟಿ ಯೋಜನೆಗಳನ್ನ ಒಂದ್ ಸೈಡ್ ಇಡಿ, ಪಿಂಚಣಿ ಹಣ ಕೂಡ ಹಾಕಿಲ್ಲ ಕಣ್ರಿ. ಇನ್ನೂ ಕೂಡ ಪಿಂಚಣಿ ಹಣ ಕೂಡ ಇನ್ನೂ ಕೂಡ ಯಾರ ಖಾತೆಗಳಿಗೂ ಕೂಡ ಹಿರಿಯರಿಗೆ ಆಗಿರಲಿ, ವಿಧವಾ ಮಹಿಳೆಯರಿಗಾಗಿರಲಿ, ಅಂಗವಿಕಲರಾಗಿರಲಿ, ಟೋಟಲಿ ಯಾವುದೇ ಪಿಂಚಣಿದಾರರಿಗೆ ಇನ್ನೂ ಕೂಡ ಪಿಂಚಣಿ ಜಮಾ ಆಗಿಲ್ಲ. ಅಂದ್ರೆ ಕಾಯ್ತಾ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಈಗ ಸರ್ಕಾರ ಏನ್ ಮಾಡ್ತಾ ಇದೆ, ಹಣ ಹಾಕ್ತಾ ಇಲ್ಲ.
ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಹಣ ಹಾಕ್ಲಿಲ್ಲಪ್ಪ ಅಂದ್ರೆ ನಡೆಯುತ್ತೆ, ಆದರೆ ಈ ಒಂದು ಪಿಂಚಣಿಯಲ್ಲಾದರೂ ಹಣ ಹಾಕ್ಬೇಕಲ್ವಾ ಸರಿಯಾಗಿ, ಹೌದಲ್ವಾ? ಈಗ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ. ಈಗ ಗ್ಯಾರಂಟಿ ಯೋಜನೆಗಳನ್ನು ತಾವಾಗಿನೇ ಜಾರಿ ತಂದಿರುವಂಥದ್ದು. ಪಿಂಚಣಿ ಯಾವುದೇ ಪಕ್ಷ ಇದ್ರೂ ಸಹಿತ ಹಣ ಹಾಕಲೇಬೇಕಾಗತ್ತೆ. ಅವರು ಎಲಿಜಿಬಲ್ ಇದ್ದರೆ ಅವರಿಗೆ ಹಣ ಹೋಗಲೇಬೇಕಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಮಾಡಬೇಕು, ಇದು ಸರ್ಕಾರದ ಮನವಿ ಆಗಿರತ್ತೆ ನಮ್ಮದು. ಅದೇ ರೀತಿಯಾಗಿ ಈಗ ಯಾವುದೇ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳು ಕೂಡ ಹೋಗ್ತಾ ಇಲ್ಲ. ಹೀಗೆ ಸರ್ಕಾರದಿಂದ ಹಣ ಹೋಗ್ತಕ್ಕಂತಹ ಸ್ಕೀಮ್ಸ್ಗಳಲ್ಲಿ ಯಾವುದೇ ರೀತಿ ಹಣ ಹೋಗ್ತಾ ಇಲ್ಲ. ಆದರೆ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸ್ ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಈ ಒಂದು ಮೇನ ಮೊದಲನೇ ವಾರದಲ್ಲಿ ನಾವು ಎಲ್ಲ ಕಂತುಗಳನ್ನು ಬಿಡುಗಡೆ ಮಾಡ್ತೀವಿ. ಈ ಒಂದು ಗೃಹಲಕ್ಷ್ಮಿಯಲ್ಲಿ ಕೂಡ ಹಣ ಬಿಡುಗಡೆ ಮಾಡ್ತೀವಿ. ಪಿಂಚಣಿ ಏಪ್ರಿಲ್ ತಿಂಗಳದೇನು ಹಣ ಹಾಕಬೇಕಾಗಿದೆ ಅದನ್ನು ಕೂಡ ಹಾಕ್ತೀವಿ. ಮಾರ್ಚ್ನಲ್ಲಿ ಏನಾದರೂ ಪೆಂಡಿಂಗ್ ಉಳಿದಿದ್ದೆ ಆದರೆ ಪಿಂಚಣಿದಾರರು ಅವ್ರಿಗೂ ಕೂಡ ನಾವು ಹಣ ಹಾಕುವಂತಹ ಕೆಲಸ ಮಾಡ್ತೀವಿ ಅನ್ನುವಂತಹ ಸೂಚನೆಯನ್ನು ಇಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿದೆ. ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ಹೇಳ್ಬಿಟ್ಟು ನಾವು ಮೇನ ಮೊದಲನೇ ವಾರದಲ್ಲಿ ಕಾಯ್ದು ನೋಡಬೇಕಾಗುತ್ತೆ. ಇದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇದೇ ಮೇ ಮೊದಲನೇ ವಾರದಲ್ಲಿ 19ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ರೆ ಒಂದು ವಾರದಲ್ಲಿ ಕ್ಲಿಯರ್ ಮಾಡ್ತಾರೆ. ನೆಕ್ಸ್ಟು ಎರಡನೇ ವಾರದಲ್ಲಿ 20ನೇ ಕಂತಿನ ಹಣ ಹಾಕ್ಬೋದು. ನೆಕ್ಸ್ಟು 21ನೇ ಕಂತಿನ ಹಣ ಕೂಡ ಹಾಕಬೇಕಾಗಿದೆ ಇದೇ ಮೇನಲ್ಲಿ. ಯಾಕಂದ್ರೆ 3 ತಿಂಗಳ ಹಣ ಬರಬೇಕಾಗಿದೆ. ಈ ತಿಂಗಳಲ್ಲಿ ಇನ್ನು ಈ 2 ತಿಂಗಳ 2 ಕಂತಿನ ಹಣ ಇದೇ ತಿಂಗಳಲ್ಲಿ ಬರಬೇಕಾಗಿತ್ತು, 19 ಮತ್ತು 20. ಈ ತಿಂಗಳಲ್ಲಿ 2 ಕಂತುಗಳು ಬರಲಿಲ್ಲ. ನೆಕ್ಸ್ಟ್ ತಿಂಗಳಲ್ಲಿ 3 ಕಂತುಗಳನ್ನಾದರೂ ಹಾಕಬೇಕು ರಾಜ್ಯ ಸರ್ಕಾರ. ಟೋಟಲ್ 6,000 ಆದರೂ ನಿಮ್ಮ ಖಾತೆಗಳಿಗೆ ಹಣ ಬರಬೇಕಾಗಿದೆ. ಕಾಯ್ದು ನೋಡೋಣ. ಸೊ ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇದಾಗಿತ್ತು. ಮೇನ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ. ಆದರೆ ಇಲ್ಲಿ ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ ಅನ್ನುವಂತಹ ಡೌಟ್ಸ್ ಕೂಡ ಎಲ್ಲರಿಗೂ ಕೂಡ ಈಗಾಗಲೇ ಉಂಟಾಗಿದೆ. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇದ್ದಾರೆ. ನಿಮ್ಮ ಹತ್ರ ಕೊಡ್ಲಿಕ್ಕಾಗಲಿಲ್ಲಪ್ಪ ಅಂದರೆ ನೇರವಾಗಿ ಜನರಿಗೆ ಹೇಳಿಬಿಡಿ, ಸುಳ್ಳು ಭರವಸೆಯನ್ನು ಕೊಡಬೇಡಿ. ಹಣ ಹಾಕ್ತೀವಂತ ಹೇಳೋದು, ಹಣ ಹಾಕದೇ ಇರೋದು, ಅವ್ರು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಯೂಸ್ ಆಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತಾರೆ. ನೀವು ಹಣ ಹಾಕ್ತೀವಂತ ಹೇಳ್ಬಿಟ್ಟು ಅವರಿಗೆ ಮತ್ತೆ ಮೋಸ ಮಾಡೋದು, ಈ ರೀತಿ ಮಾಡಬೇಡಿ. ಕೊಡ್ಲಿಕ್ಕೆ ಆಗ್ತದೆ ಅಂದರೆ ಕೊಡ್ತೀವಿ ಅಂತ ಹೇಳಿ, ಅಥವಾ ಕೊಡ್ಲಿಕ್ಕೆ ಆಗಲಿಲ್ಲಪ್ಪ ಅಂದರೆ ನೇರವಾಗಿ ನಮ್ಮ ಹತ್ರ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳಿ ನಿಮ್ಮ ತಪ್ಪನ ಅಂತ ಒಂದು ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇದ್ದಾರೆ. ಸೊ ನೋಡೋಣ, ಮುಂದಿನ ಮೇ ಒಂದು ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನು ಕಾಯ್ದು ನೋಡಬೇಕು. ಸೊ ನೋಡಿ, ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.